ಸರ್ ನಮಸ್ತೆ, ನನ್ನ ಹೆಸರು ಮಧುಸೂದನ್ ಅಂತ. ನಾವು ಐಶ್ವರ್ಯ ಫೆನ್ಸಿಂಗ್ ಕಾಂಟ್ರಾಕ್ಟರ್. ಅಂದರೆ ಐಶ್ವರ್ಯ ಫೆನ್ಸಿಂಗ್ ಅಂತ ಹೇಳಿದ್ರೆ ತಂತಿ ಬೇಲಿ ಸರ್. ಬೇಲಿ ಅಂದರೆ ಕಂಬಗಳು ನೀವು ಹೊರಗಡೆಯಿಂದ ಕಂಬಗಳು ತರಿಸಿ ಇಲ್ಲ ತಂತಿ ತರಿಸಿ ಲೇಬರ್ ಕರ್ಕೊಬಂದು ನೀವು ತುಂಬ ಬಿಸಿ ಮಾಡ್ಕೊಳ್ಳೋ ಬದಲು, ತಲೆ ಬಿಸಿ ಮಾಡ್ಕೊಳ್ಳೋ ಬದಲು ಆರಾಮಾಗಿ ನಮ್ಮ ಒಂದ್ಸತಿ ಫೋನ್ ಮಾಡಿದ್ರೆ ನೀಟಾಗಿ ಒಂದ್ಸತಿ ತಂತಿ ಬೇಲಿ ಮಾಡ್ಕೊಡ್ತೀವಿ ಸರ್. ಅಂದರೆ ಕಂಬ ನಮ್ಮದೇ, ತಂತಿ ನಮ್ಮದೇ, ಲೇಬರು, ಟ್ರಾನ್ಸ್ಪೋರ್ಟಿಂಗು ಎಲ್ಲ ಟೋಟಲ್ ಪ್ಯಾಕೇಜಲ್ಲಿ ವರ್ಕ್ ಮಾಡ್ಕೊಡ್ತೀವಿ ಸರ್. ನೀವು ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ನಮ್ಮ ಹತ್ರ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ತಂತಿ ಬೇಲಿ ಸಿಗ್ತಾಯಿದೆ ಸರ್. ನಮ್ಮ ಉದ್ದೇಶ ಇಷ್ಟೇ ಸರ್, ರೈತರು ಆರಾಮಾಗಿರಬೇಕು, ನಾವು ವರ್ಕ್ ಮಾಡಬೇಕು. ಅದೊಂದೇ ಕಾನ್ಸೆಪ್ಟ್ ಇಟ್ಕೊಂಡು, ರೈತರಿಗೋಸ್ಕರ ಕಾನ್ಸೆಪ್ಟ್ ಇಟ್ಕೊಂಡು ಈ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಓಡ್ತಾ ಇದೆ ಸರ್. Karnataka ದಲ್ಲಿ ಎಲ್ಲ ಕಡೆನೂ ಓಡ್ತಾ ಇದೆ. Karnataka ದಲ್ಲಿ ಯಾವುದೇ ಮೂಲೆ ನಿಂತ್ಕೊಂಡ್ರು ತಂತಿ ಬೇಲಿ ಬೇಕು ಅಂದರೆ ಮಾಡ್ಕೊಡ್ತಾ ಇದೀವಿ. Karnataka ದಲ್ಲಿ ಎಲ್ಲ ಕಡೆ ತಂತಿ ಬೇಲಿ ಮಾಡ್ಕೊಡ್ತಾ ಇದೀವಿ ನಾವು. ಅಂದರೆ ಬಳ್ಳಾರಿ, ಚಿತ್ರದುರ್ಗ, ರಾಣೆಬೆನ್ನೂರು, ಬೆಂಗಳೂರು, ಮೈಸೂರು, ತುಮಕೂರು, ಹಾಸನ, ಈ ಕಡೆ ಮಹದೇಶ್ವರ ಬೆಟ್ಟ, ಕೊಳ್ಳೇಗಾಲ, ಮಳವಳ್ಳಿ, ಆಲ್ಮೋಸ್ಟ್ ಎಲ್ಲ ಊರುಗಳು ಕವರ್ ಮಾಡಿದ್ದೀವಿ ಸರ್. ಇನ್ನೂ ಊರುಗಳಿದೆ, ಇನ್ನೂ ಕವರ್ ಮಾಡೋಣ. ಅಂದರೆ ನಮ್ಮ ಈಗ ತಂತಿ ಬೇಲಿ ಆಗ್ತಿರೋ ಕಾರಣ ಬಂದು ಜಮೀನುಗಳ ರಕ್ಷಣೆಗೋಸ್ಕರ ಸರ್. ಒಂದು ಬೆಳೆ ರಕ್ಷಣೆ, ಒಂದು ಬೆಳೆನ ಒಂದು ಮಗು, ಇವತ್ತು ಒಂದು ಮಗು ಒಂದು ಹುಟ್ಟಿರೋ ಮಗು ಮುಂದೆ ನಮ್ಗೆ ಅನ್ನ ಹಾಕುತ್ತೆ ಇಲ್ಲ ಹೋಗುತ್ತಿಲ್ಲ. ನಾವು ಬೆಳೆದಿರೋ ಒಂದು ಗಿಡ ನಮ್ಮ ಮುಂದೆ ಒಂದಿನ ಅನ್ನ ಹಾಕುತ್ತೆ ಅಂತ ನಂಬಿಕೆ ಸರ್. ಆ ಗಿಡಕ್ಕೋಸ್ಕರ ರಕ್ಷಣೆ ಮಾಡಬೇಕು ಅಂದ್ರೆ ಈಗ ನಮ್ಮ ದೇಶಕ್ಕೆ ಎಷ್ಟು ಸೈನಿಕರು ಮುಖ್ಯನೋ, ನಮ್ಮ ಬೆಳೆ ಬೆಳೆಯೋ ರೈತನಿಗೂ ಕೂಡ ಈ ತಂತಿ ಬೇಲಿ ಅಷ್ಟೇ ರಕ್ಷಣೆ ಆಗಿರುತ್ತೆ ಸರ್. ಅಷ್ಟೊಂದು ಚೆನ್ನಾಗಿದೆ ವರ್ಕು. ಮತ್ತೆ ಇದು 7 ಅಡಿ ಕಂಬ, ಮತ್ತೆ ಇದಕ್ಕೆ ಮೆಶ್ ಕಟ್ಟಿದ್ದೀನಿ ಸರ್. ಮೆಶ್ ಫೆನ್ಸಿಂಗ್ ಅಲ್ಲಿ ಎರಡು ತರ ವರ್ಕ್ ಬರುತ್ತೆ ಸರ್, ಒಂದು ತಂತಿ ಬೇಲಿ, ಒಂದು ಮೆಶ್. ಈಗ ನೋಡ್ತಿರ್ಬೋದು ನೀವು, ಇದು ಮೆಶ್ ವರ್ಕ್ ನೋಡ್ವಿ ಹೆಂಗೆ ಅಂತ. 3 ಲೈನ್ ತಂತಿ ಕಟ್ಟಿದೀವಿ ಸರ್. ಈ 3 ಲೈನ್ ತಂತಿ ಕಟ್ಟಿ ಆಮೇಲೆ ಮೆಶ್ ಹಾಕಿದೀವಿ. ಅಂದ್ರೆ ಇದು ಸುಮ್ಮನೆ ತಂತಿ ಕಟ್ಟಿಲ್ಲ ಸರ್. ಇದಕ್ಕೆ ತಂತಿ ಅಂದ್ರೆ ಸಪೋರ್ಟಿಂಗ್ ಮೆಶ್ ವರ್ಕ್ ಮಾಡಿದ್ಮೇಲೆ ತಂತಿ ಸಪೋರ್ಟ್ ಇದ್ದೇ ಇರ್ಬೇಕು ಸರ್. ಅಂದ್ರೆ ಒಂದು ಬೇಸ್ಮೆಂಟ್ಗೆ ಒಂದು ಪಿಲ್ಲರ್ ಹೇಗೆ ಸಪೋರ್ಟ್ ಇರುತ್ತೋ ಆ ರೀತಿ ತಂತಿ ಸಪೋರ್ಟ್ ಮಾಡುತ್ತೆ ಸರ್. ಅದಕ್ಕೋಸ್ಕರ ಟಾಟಾ ತಂತಿ ಈ ಡೂರಾ ಶಾಂಗ್ ಅನ್ನೋ ಮೆಶ್ ಸರ್. ಅನಿಲ್ ಕುಂಬ್ಳೆ ಅವರು ಅಂಬಾಸಿಡರ್ ಇದಕ್ಕೆ. ತುಂಬಾ ಚೆನ್ನಾಗಿದೆ ಸರ್, ಬ್ರಾಂಡೆಡ್. ಇದರಲ್ಲೂ ಕೂಡ ಜಿಂಕ್ ಕೋಟೆಡ್ ಇರುತ್ತೆ, ಮತ್ತೆ 100 GSM ಕೊಟ್ಟಿದ್ದಾರೆ, ಮತ್ತೆ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಡೂರಾ ಶಾಂಗ್ ಅಂತ ತುಂಬಾ ಚೆನ್ನಾಗಿದೆ ಕಂಪ್ನಿ. ಅದಕ್ಕೋಸ್ಕರ ರೈತರಿಗೆ ಇದನ್ನೇ ಚೂಸ್ ಮಾಡ್ತಾ ಇದೀವಿ. ಇದುವರೆಗೂ ಒಂದ್ ಕಂಪ್ಲೇಂಟ್ ಕೂಡ ಬಂದಿಲ್ಲ ಸರ್. ಮೆಶ್ ವರ್ಕ್ ಆಗಲಿ ತಂತಿ ವರ್ಕ್ ಆಗ್ಬೋದು, ಇದುವರೆಗೂ ಒಂದ್ ಕಂಪ್ಲೇಂಟ್ ಬಂದಿಲ್ಲ. ನೋಡ್ಬೋದು ಇಲ್ಲಿ ಒಂದು ಆಗ್ಲೇ ಮಾಡಿ ಒಂದು 2 ವರ್ಷ ಆಗಿದೆ ಸರ್. ನಮ್ದು ಬಂದು ಮದ್ದೂರು, ಆ ಮದ್ದೂರು ಆಫೀಸ್ ಇದೆ, ಬೆಳ್ಳೂರು ಕಸಲ್ ಆಫೀಸ್ ಇದೆ. ನೀವು ಎರಡು ಕಡೆ ಬಂದ್ರೆ ಮೀಟ್ ಮಾಡ್ಬೋದು. ಬಟ್ ಆಲ್ ಓವರ್ Karnataka ದಲ್ಲಿ ಯಾವುದೇ ಮೂಲೆ ನಿಂತ್ಕೊಂಡ್ರು ಕೂಡ ನಾವು ವರ್ಕ್ ಮಾಡ್ಕೊಡ್ತೀವಿ, ನಾವು ಭರವಸೆ ಕೊಟ್ಟಿದೆ ಐಶ್ವರ್ಯ ಫೆನ್ಸಿಂಗ್. ಇದು ಐಶ್ವರ್ಯ ಫೆನ್ಸಿಂಗ್ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ 10 ವರ್ಷ ನಿಮಗೆ ಫ್ರೀ ಸರ್ವಿಸ್ ಕೊಡ್ತಾ ಇದೆ ಸರ್. ಅಂದ್ರೆ ತಂತಿ ಬೇಲಿ ವರ್ಕು ಸುಮಾರು ಜನ ಮಾಡ್ತಾರೆ, ಕಾಂಟ್ರಾಕ್ಟರ್ ಎಲ್ಲ ಮಾಡ್ತಾರೆ. ಬಟ್ 10 ವರ್ಷ ಫ್ರೀ ಸರ್ವಿಸ್ ಯಾರು ಕೊಡಲ್ಲ ಸರ್ ಈಗ. ಅದಕ್ಕೋಸ್ಕರ ನಮ್ದು 10 ವರ್ಷ ಫ್ರೀ ಸರ್ವಿಸ್ ಇರುತ್ತೆ. ಅಕಸ್ಮಾತ್ ನಿಂದಿದ್ದು ಮಳೆ ಜೋರಾಗಿ ಬಂದು, ಈಗ ಮಳೆಗಾಲ, ಮಳೆ ಜೋರಾಗಿ ಬಂದು ಕಂಬಗಳೆಲ್ಲ ಬಿದೋದು, ಮೆಶ್ ಎಲ್ಲ ಹಾಳಾಯ್ತು ಅನ್ನೋ ವಿತಿನ್ 2 ಅವರ್ ಸರ್, ಮಳೆ 2 ಅವರಲ್ಲಿ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀವಿ, ಮತ್ತೆ ವರ್ಕ್ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್. ಹೇಗೆ ಮೊದಲು ವರ್ಕ್ ಮಾಡ್ಕೊಟ್ಟಿರ್ತೀವೋ ಅದೇ ರೀತಿ ವರ್ಕ್ ಫಿನಿಶಿಂಗ್ ಮಾಡ್ಕೊಡ್ತೀವಿ ಸರ್. ಆ ರೀತಿ ಸರ್ವಿಸ್ ಕೊಡ್ಕೊಂಡ್ ಬರ್ತಾ ಇದೀವಿ. ಕಸ್ಟಮರ್ ಅಂದರೆ ಈಗ ಒಬ್ಬರು ಕಸ್ಟಮರ್ ಯಾವ ರೀತಿ ಒಬ್ಬರು 1 ರೂಪಾಯಿ ಖರ್ಚು ಮಾಡಲಿ, 10 ರೂಪಾಯಿ ಖರ್ಚು ಮಾಡಲಿ ಸರ್, ಅದು ದುಡ್ಡೇನೆ. ಯಾಕಂದರೆ ಕಸ್ಟಮರ್ ರೈತರು ಕಷ್ಟಪಟ್ಟು, ರೈತರ ಕಷ್ಟ ನಮಗೂ ಗೊತ್ತು. ಯಾಕಂದರೆ ನಮ್ಮ ತಾತ ನಮ್ಮ ಅಪ್ಪವರೆಲ್ಲ ರೈತರು, ನಾವು ರೈತರು. ಮುಂದೆ ನಿಂತು ಒಂದು ಬೆಳೆ ಬೆಳಿಬೇಕು ಅಂದ್ರೆ ಎಷ್ಟು ಕಷ್ಟ ಐತೆ, ಒಂದು 10 ರೂಪಾಯಿ ದುಡಿಬೇಕಂದ್ರೆ ಅಗ್ರಿಕಲ್ಚರ್ 10 ರೂಪಾಯಿ ದುಡಿಬೇಕಂದ್ರೆ ತುಂಬ ಕಷ್ಟ ಇದೆ. ಅದಕ್ಕೋಸ್ಕರನೇ ನಾವು ಯಾವುದೇ ರೀತಿ ಕಡಿಮೆ ರೇಟಲ್ಲಿ ವರ್ಕ್ ಮಾಡ್ಕೊಡ್ತಾ ಇದ್ವಿ. ಅಂದರೆ ಕಂಬ ತರ್ಸೋಕ್ಕೆ, ಕಂಬದಲ್ಲಿ ನೀವು ಕೋಲಾರಿಂದ ತರಿಸ್ಬೇಕು ಅಂದರೆ ನಿಮ್ಗೆ ಗೊತ್ತಿರಲ್ಲ ಕಡೆ ಸುಮಾರು ಕಡೆ. ಬಟ್ ನಮಗೆ ಇದೇ ನಮ್ಮ ವೃತ್ತಿ ಆದ್ರಿಂದ ನಮ್ಮ ಹೋಲ್ಸೇಲ್ ರೇಟಲ್ಲಿ ಕಂಬ ತರಿಸಿ, ಹೋಲ್ಸೇಲ್ ರೇಟ್ ಮೆಸ್ ತರಿಸಿ, ಹೋಲ್ಸೇಲ್ ರೇಟ್ ತಂತಿ ತಂದು ಮತ್ತು ಲೇಬರ್ ಒಳ್ಳೊಳ್ಳೆ ಲೇಬರ್ ಇಟ್ಕೊಂಡು ಕೆಲಸ ಮಾಡಿ ನಿಮ್ಗೆ ಹೋಲ್ಸೇಲ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಸರ್ ನಾವು. ಸರ್ ನಮ್ಮ ಹತ್ರ ಬಂದು 7 ಅಡಿ ಕಂಬ ಸಿಗುತ್ತೆ, 6 ಅಡಿ ಕಂಬ ಸಿಗುತ್ತೆ, 8 ಅಡಿ ಕಂಬ ಸಿಗುತ್ತೆ. ನಮ್ಮ ಹತ್ರ ಜಾಸ್ತಿ ಮೂವಿಂಗ್ ಇರೋದು 7 ಅಡಿ ಕಂಬ ಸರ್. ಯಾಕಂದರೆ ಎಲ್ಲ ಕಡೆ ಮಿನಿಮಮ್ 2000ರಿಂದ 3000 ಕಂಬ ಡೈಲಿ ಮೂವಿಂಗ್ ಇದೆ. ಇದು 7 ಅಡಿ ಕಂಬ ಸರ್, ನೋಡ್ತಿರ್ಬೋದು. 7 ಅಡಿ ಕಂಬ ಭೂಮಿ ಒಳಗಡೆ 1.5 ಅಡಿ ಹೋಗಿದೆ, ಮೇಲೆ 5.5 ಅಡಿ ನಿಂತ್ಕೊಂಡಿದೆ ಸರ್ ಇದು ಕಂಬ. ಇದಕ್ಕೆ ಸಪೋರ್ಟಿಂಗ್ ಕಂಬ ಅಂತ ಕೊಡ್ತೀವಿ ಸರ್. ಈ ಕಂಬ ನೋಡ್ತಿರ್ಬೋದು, ಇದು ಸಪೋರ್ಟಿಂಗ್ ಕಂಬ. ಈ ಸಪೋರ್ಟಿಂಗ್ ಕಂಬ ಏನಕ್ಕೆ ಕೊಡ್ತೀವಿ ಅಂತ ಹೇಳಿದ್ರೆ, ಈ ತಂತಿ ಮತ್ತೆ ಮೆಶೋರೆ ಎಲ್ಲ ಈಗ ಸಪೋರ್ಟಿಂಗ್ ಕಂಬದ ಮೇಲೆ ಬಿದ್ದಿರುತ್ತೆ ಸರ್. ಈ ಬಿದ್ದಾಗ ಯಾಕಂದ್ರೆ ಈ ತಂತಿ ಕಂಬಗಳು ಜರುಗಬಾರ್ದು ಸರ್. ಮೆಶು ಎಳೆದಾಗ ಮೆಶ್ ಆಗಿರ್ಬೋದು, ತಂತಿನೇ ಆಗಿರ್ಬೋದು, ಜಾಸ್ತಿ ಟೈಟ್ ಮಾಡಕ್ಕೆ ಎಳಿಬೇಕಾದ್ರೆ ಕಂಬಗಳು ನಿಮಗೆ ರೆಕ್ಟ್ಯಾಂಗಲ್ ಕರೆಕ್ಟಾಗಿ ಚೌಕಾಕಾರವಾಗಿದ್ರೆ ಒಂದು ಎಕರೆಗೆ 120ರಿಂದ 130 ಕಂಬ ಆಗುತ್ತೆ. ಬಟ್ ಅದ್ರ ಮೇಲೆ ಜಮೀನ್ ಮೇಲೆ ಡಿಪೆಂಡ್ ಸರ್. ನಾವೇ ಬಂದು ಅಳತೆ ತಗೊಂಡು ನಿಮಗೆಲ್ಲ ಕೌಂಟಿಂಗ್ ಮಾಡಿ ಇಷ್ಟು ಕಂಬ ಬೇಕು, ಇಷ್ಟಿದೆ ಅಂತ ನಾವೇ ಮುಂದೆ ನಿಂತು ನಿಮಗೆಲ್ಲ ಹೇಳ್ಕೊಡ್ತೀವಿ. ಇಷ್ಟು ಕಂಬಗಳಾಗುತ್ತೆ, ಇಷ್ಟು ಅಮೌಂಟ್ ಆಗುತ್ತೆ, ಮತ್ತು ಇಷ್ಟು ನಿಮಗೆ ಕಂಬಗಳು ಬೇಕಾಗುತ್ತೆ ಎಲ್ಲ ಥರ ಹೇಳಿ ಮತ್ತು ಇಷ್ಟು ದಿನದಲ್ಲಿ ವರ್ಕ್ ಮಾಡ್ಕೊಡ್ತೀವಿ ಅಂತ. ನಾವು ಒಂದು ಎಕರೆನ ಒಂದು ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್. 4 ಎಕರೆನ 3.5 ದಿನದಲ್ಲಿ ಮುಗಿಸ್ಕೊಟ್ಟಿದ್ದೀವಿ. ಮತ್ತು ನೈಟ್ ಆ್ಯಂಡ್ ನೈಟು ವರ್ಕ್ ಮಾಡಿದ್ರು ಕೂಡ ನಮ್ಮ ಹತ್ರ ಇದೆ. ಯಾಕಂದರೆ ಲಿಟಿಗೇಷನ್ ಜಮೀನಲ್ಲಿ ಸುಮಾರು ವರ್ಕ್ ಮಾಡಿದ್ವಿ. ಲಿಟಿಗೇಷನ್ ಜಮೀನಿದ್ರು ಕೂಡ ಹೇಳಿ ವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು. ವಿತ್ ಅದು ನಮ್ಮ ಹತ್ರ 60ರಿಂದ 70 ಜನ ಲೇಬರ್ಸ್ ಇದ್ದಾರೆ ಸರ್. ನೀವು ಕಣ್ಮುಚ್ಚಿ ಕಣ್ಬಿಡೋಷ್ಟೆಲ್ಲ ಕೆಲಸಗಾರ ಎಲ್ಲ ಬಳ್ಳಾರಿ, ಒಡಿಶಾದವರು. ತುಂಬ ರಫ್ ವರ್ಕ್ ಅಂದ್ರೆ ಹಾರ್ಡ್ ವರ್ಕ್ ತುಂಬ ಚೆನ್ನಾಗಿ ಮಾಡ್ತಾರೆ ಸರ್. ಹಾರ್ಡ್ ವರ್ಕ್ ತುಂಬ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಕೆಲಸಗಳೆಲ್ಲ ಚೆನ್ನಾಗಿ ಮಾಡ್ತಾರೆ ಸರ್. 120 ಕಂಬ ಬೇಕಾಗುತ್ತೆ ಸರ್. ಈ ಕಂಬದಿಂದ ಕಂಬಕ್ಕೆ 6 ಅಡಿ ಗ್ಯಾಪ್ ಇದೆ, 6 ಅಡಿ ಗ್ಯಾಪ್ ಇದೆ. ಮತ್ತೆ ಇದು ಭೂಮಿ ಒಳಗಡೆ 1.5 ಅಡಿ ಹೋಗಿದೆ, ಮೇಲೆ 5.5 ಉಳ್ಕೊಂಡಿದೆ. ಇದಕ್ಕೆ 6 ಅಡಿ ಕಂಬದಿಂದ ಕಂಬಕ್ಕೆ 6 ಅಡಿ ಡಿಸ್ಟೆನ್ಸ್ ಹಾಕ್ತಿವಿ. ಇದಕ್ಕೆ 5 ಲೈನ್ 3 ಲೈನ್ ತಂತಿ ಹಾಕಿ ಇದಕ್ಕೆ ಜಿಂಕ್ ಕೋಟೆಡ್ 100 GSM mess ಹಾಕಿ ಕೊಡ್ತೀವಿ ಸರ್. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ಇಲ್ಲಾಂದ್ರೆ 30 ವರ್ಷ 40 ವರ್ಷ ಬಾಳಿಕೆ ಬರುತ್ತೆ ಸರ್. ಇದು ಕಂಪ್ನಿ ಕಡೆಯಿಂದಾನೆ 20 ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಒಂದು ಇಲ್ಲಾಂದ್ರೆ ಒಂದು 30 ವರ್ಷ ಬಾಳಿಕೆ ಬರುತ್ತೆ ಸರ್. ನಮ್ಮಲ್ಲಿ ಎರಡು ತರ ವರ್ಕ್ ಬರುತ್ತೆ. ಈ ತಂತಿ ಬೇಲಿ ಅಂದ್ರೆ ನಮ್ಮ ಹತ್ರ ಮೆಶ್ ವರ್ಕ್ ಬರುತ್ತೆ. ಇದು ತಂತಿ ಬೇಲಿ. ಇದರಿಂದ ಏನು ಉಪಯೋಗ ಮತ್ತೆ ಇದು ಯಾವ ಯಾವ ರೀತಿ ಹಾಕ್ಬೇಕು ಎಲ್ಲ ಹೇಳ್ತೀನಿ ಬನ್ನಿ ಸರ್. ಇದು ಬಂದು 7 ಅಡಿ ಕಂಬ ಸರ್. ಇದು ಫಸ್ಟ್ 7 ಅಡಿ ಕಂಬ ಬಂದಿದೆ. 6 ಇಂಚ್ ಅಗಲ ಇದೆ ಕಂಬ, 4 ಇಂಚ್ ದಪ್ಪ ಬರುತ್ತೆ ನೋಡಿ. ತಾಳಿಂದ ತಂದಿರುವ ಒಂದೇ ಫಿನಿಶಿಂಗ್ ಸರ್. ನೀಟಾಗಿ ಯಾವ ರೀತಿ ಕಾಣ್ತಿದೆ ಅಂತ ಕಂಬಗಳು ತುಂಬಾ ಫಿನಿಶಿಂಗ್ ಅಲ್ಲಿ ತುಂಬಾ ನೀಟಾಗಿ ವರ್ಕ್ ಮಾಡ್ಕೊಡ್ತಾರೆ ಸರ್. ಇದು ಮೇನ್ ಆಗಿ ಹಸಿ ಕಂಬ.
ಹಸಿ ಕಂಬ ಅಂದ್ರೆ ಗ್ರಾನೈಟ್ ಪೀಸ್ಗೆಲ್ಲ ಹೋಗುತ್ತಲ್ಲ ಸರ್, ನಿಮ್ಮ ಗ್ರಾನೈಟ್ಗೆಲ್ಲ ನೋಡ್ತಿರ್ಬೋದು. ಆ ಗ್ರಾನೈಟ್ ಪೀಸಲ್ಲಿ ಕಟ್ ಮಾಡಿರೋಂಥ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ನಾವು ಲಾರಿಯಿಂದ ಎತ್ತಾಕಿದ್ರು ಕೂಡ ಮುರಿದೋಗಲ್ಲ, ಅಷ್ಟೊಂದು ಕಂಬದ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಸರ್ ಇದು. ಆ ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ ಸರ್. ಇದರಲ್ಲಿ ಎರಡು ತರ ಕಂಬ ಬರುತ್ತೆ, ಒಂದು ಸುಟ್ಟ ಕಂಬ ಅಂತ ಬರುತ್ತೆ, ಒಂದು ಹಸಿ ಕಂಬ ಅಂತ ಬರುತ್ತೆ. ಸುಟ್ಟ ಕಂಬದಲ್ಲಿ ನಿಮಗೆ ಬಿಸಿಲಿಗೂ ಕೂಡ ಕ್ರ್ಯಾಕ್ ಬಿಟ್ಟಿರುತ್ತೆ, ನಮ್ಗೆ ಸಣ್ಣಗೆ ಗೊತ್ತಾಗಲ್ಲ. ಯಾಕೆಂದ್ರೆ ಒಬ್ರು ಫೆನ್ಸಿಂಗ್ ಕಾಂಟ್ರಾಕ್ಟ್ ನಮಗೆ ಆದ್ರೂ ಒಂದು ಗೊತ್ತಿರುತ್ತೆ, ನೀವು ರೈತರಿಗೆ ಯಾರಿಗೂ ಗೊತ್ತಿರಲ್ಲ, ಅಷ್ಟೊಂದು ಸಾಮಾನ್ಯವಾಗಿ ಗೊತ್ತಾಗಲ್ಲ. ನಾವು ಹಾಕೋದೆಲ್ಲ ಚೂಸ್ ಮಾಡೋದೆಲ್ಲ ಹಸಿ ಕಂಬನೇ ಸರ್. ಹಸಿ ಕಂಬದಲ್ಲಿ ಫಿನಿಶಿಂಗ್ ತೆಗಿಬೋದು, ಸುಟ್ಟ ಕಂಬದಲ್ಲಿ ಫಿನಿಶಿಂಗ್ ಇರಲ್ಲ, ದಪ್ಪ ಇಕ್ತಾರೆ ಸುಟ್ಟ ಕಂಬದಲ್ಲಿ. ಹಸಿ ಕಂಬದಲ್ಲಿ ಏನ್ ದಪ್ಪ ಬರಲ್ಲ, 6 ಇಂಚ್ ಆಗಲ 4 ಇಂಚ್ 4 ಇಂಚ್ ದಪ್ಪ, 6 ಇಂಚ್ ಆಗಲೇ ಇರುತ್ತೆ. ತುಂಬಾ ಫಿನಿಶಿಂಗ್ ನೀಟಾಗಿ ಕೊಡ್ತೀವಿ. ಮತ್ತೆ ಇದಕ್ಕೆ 5 ಲೈನ್ ತಂತಿ ಸರ್, ನೋಡ್ಬೋದು 5 ಲೈನ್ ತಂತಿ ಕಟ್ಟಿದೀವಿ. ಕೆಳಗಡೆಯಿಂದ ಮೇಲ್ಗಡೆ ಅರ್ಧ ಅರ್ಧ ಗ್ಯಾಪ್ ಕೊಡ್ತೀವಿ, ಬರ್ತಾ ಬರ್ತಾ ತಂತಿ ಅಗಲಾಗುತ್ತೆ. ಏನಕಂದ್ರೆ ಕೆಳಗಡೆ ಕಾಡು ಪ್ರಾಣಿಗಳು ಯಾವ ನುಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕಟ್ತೀವಿ. ಈ ತಂತಿ ವಿಚಾರಕ್ಕೆ ಬಂದ್ರೆ ಒರಿಜಿನಲ್ ಟಾಟಾ ಜಿಂಕ್ ಕೋಟೆಡ್ ತಂತಿ ಯೂಸ್ ಮಾಡ್ತೀವಿ ಸರ್ ನಾವು. ಯಾಕಂದ್ರೆ ಬೇರೆ ಬೇರೆ ಕಂಪ್ನಿಗಳು ಸುಮಾರು ತರ ಕಂಪ್ನಿಗಳಿದೆ, ಟಾಟಾನೇ ಏನಕ್ಕಪ್ಪ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಇದರಲ್ಲಿ 20 ವರ್ಷ ವಾರಂಟಿ ಕಂಪ್ನಿ ಕಡೆಯಿಂದ ವಾರಂಟಿ ಕೊಟ್ಟಿದ್ರೆ, ವಿತ್ ಇದು 100 GSM zinc coated ಇರೋದ್ರಿಂದ ಯಾವ ರೀತಿ ಮಳೆ ಆಗ್ಬೋದು ಏನೇ ಆಗ್ಲು ತುಕ್ಕಿಡಿಯಲ್ಲ ಸರ್. ಇದು ಮೇನ್ ತುಕ್ಕಿಡಿಯಲ್ಲ. ಮತ್ತೆ ಇದು ಬಾರ್ವರ್ಡ್ ವೇರ್ ಏನಿದೆ ಇದು ಕಟ್ಟೋದು ಕೂಡ ನಾವು ಟಾಟಾನ ಯೂಸ್ ಮಾಡ್ತೀವಿ ಸರ್. ಅದರಿಂದ ತುಂಬಾ ಚೆನ್ನಾಗಿದೆ. ಸರ್ವಿಸ್ ಕೂಡ ಅಷ್ಟೇ ಟಾಟಾದವ್ರು ಚೆನ್ನಾಗಿ ಕೊಡ್ತಿದ್ದಾರೆ. ಮತ್ತೆ ರೆಫರೆನ್ಸ್ ರೈತರಿಗೋಸ್ಕರ ಮಾಡಿರೋದು ಟಾಟಾ ಬೆಸ್ಟ್ ಅನ್ಸುತ್ತೆ ಸರ್. ಸರ್ ಇವಾಗ ನಾವು ಎಲ್ಲಿಂದ ನೋಡಿ ಸಿಮೆಂಟ್ ಕಂಬಗಳಿದೆ, ಸುಮಾರು ಕಂಬಗಳೆಲ್ಲ ಬರ್ತಾ ಇದೆ. ಬಟ್ ನಾವು ಅದರಲ್ಲಿ ಕಲ್ ಕಂಬನ ಏನಕ್ಕೆ ಹಾಕ್ಸ್ಕೋಬೇಕು ಅಂದ್ರೆ ಎಲ್ಲಿಂದ ನೋಡಿ ಕಲ್ಲೇ ಜಾಸ್ತಿ ದಿನ ಬಾಳ್ಕೆ ಬರೋದು ಸರ್. ಇದು ನಾವು ಸತ್ರು ಕೂಡ ನಮ್ಮ ಮೊಮ್ಮಗಳ ಕಾಲ ಕೂಡ ಈ ಕಂಬಗಳು ಹೀಗೆ ಇರುತ್ತೆ. ಈ ಕಲ್ಲು ಯಾವ ರೀತಿ ಬೆಂಡಾಗೋದಾಗ್ಲಿ ಇಲ್ಲ ಕಂಬ ಕೊಳ್ತೋಗೋದೇ ಆಗ್ಲಿ ಈ ತರ ಆಗಲ್ಲ, ಇಲ್ಲ ತುಕ್ಕಿಡೋದೇ ಆಗ್ಲಿ ಕಂಬಗಳು ಯಾವ ರೀತಿ ಆಗಲ್ಲ. ಈ ಕಂಬನ ಇದೇ ರೀತಿ ಇಳಿಸಿದೀನಿ ಅಂದ್ರೆ 100 ವರ್ಷ 150 ವರ್ಷ ಬಿಟ್ಟರೆ ಕಂಬ ಇದೇ ರೀತಿ ಇರುತ್ತೆ, ಮತ್ತೆ ಲೈಫ್ ಲಾಂಗ್ ಇರುತ್ತೆ ಸರ್ ಇದು. ಅಂದ್ರೆ ವಾರಂಟಿ ಒಂದು ಕೊಡ್ಬೋದು, ಗ್ಯಾರಂಟಿ ಲೈಫ್ ಲಾಂಗ್ ಇದು ಇರುತ್ತೆ ಅಂತ ನಾವು ಗ್ಯಾರಂಟಿ. ಬಟ್ ನಾವು ಯಾವುದೇ ರೀತಿ ಸಿಮೆಂಟ್ ಕಂಬನೇ ಆಗಲಿ ಬೇರೆ ಕಂಬಗಳಿಗೆ ಕಬ್ಬಣ ಹಾಕ್ಸ್ಕೋತಾರೆ, ಅದಕ್ಕೆಲ್ಲ ವಾರಂಟಿ ಮತ್ತೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಸರ್. ಯಾಕಂದ್ರೆ ಅದು ಒಂದು 7 ವರ್ಷ ಬರ್ಬೋದು, ಇಲ್ಲ 3 ವರ್ಷ ಬರ್ಬೋದು, ಇಲ್ಲ 2 ವರ್ಷನೇ ಬರ್ಬೋದು. ಅದಕ್ಕೋಸ್ಕರ ನಾವು ಕಲ್ಲುಗಳು ಹಾಕ್ಸ್ಕೊಂಡ್ರೆ ಬೆಟರು, ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಇದು ಒಂದ್ಸತಿ ಇನ್ವೆಸ್ಟ್ ಮಾಡೋದು ಸರ್. ಯಾರು ರೈತರು ದುಡ್ಡು ಇಟ್ಕೊಂಡು ವರ್ಕ್ ಮಾಡ್ಸಲ್ಲ, ಎಲ್ಲ ರೈತರು ಬಡ ಪಾಪ ಅವ್ರು ಬೆಳೆ ತೆಗ್ದೆ ಈ ಫೆನ್ಸಿಂಗ್ ಅನ್ನೋದು ಹಾಕೋತಾರೆ. ನಾವು ಯಾವುದೇ ರೀತಿ ರೈತರಿಗೆ ಒಂದು ಮೋಸ ಆಗೋದಿರ್ಲಿ ಇಲ್ಲ ಬಾಳ್ಕೆ ಬರದೇ ಹಾಕಿದ್ರೆ ನಮ್ಗೆ ಒಳ್ಳೇದಾಗಲ್ಲ ಸರ್. ಅವ್ರು ಕೊಡೋ ದುಡ್ಡು ನಮ್ಮ ಹತ್ರ ಉಳ್ಕೊಳ್ಳಲ್ಲ, ನಾವು ಮಾಡಿರೋ ಕೆಲಸ ಅವ್ರ ಪ್ರೀತಿ ಬಾಂಧವ್ಯದಿಂದ ಮಾತಾಡ್ಸೆ ಅಷ್ಟೇ ನಮ್ಗೆ ಸಾಕು ಸರ್ ಇದು. ಅದಕ್ಕೋಸ್ಕರ ನಾವು ಕಲ್ಲೇ ಚೂಸ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಈ ತಂತಿ ಬೇಲಿನ ಏನಕ್ಕೆ ಹಾಕ್ಸ್ಬೇಕು ಅಂದ್ರೆ, ಬೇಲಿನ ಏನಕ್ಕೆ ಹಾಕ್ಸ್ಬೇಕು ಅಂತ ಹೇಳಿದ್ರೆ, ಈಗ ಈ ಜಮೀನು ಮಾರಿರೋರು ಬೆಂಗಳೂರಲ್ಲಿ ಇದ್ದಾರೆ, ತಗೊಂಡವ್ರು ಊರಲ್ಲೇ ಇದ್ದಾರೆ, ಜಮೀನು ಮಾರಿರೋರು ಬೆಂಗಳೂರಲ್ಲಿ ರೀಸೆಂಟ್ ಆಗಿ ಏನು ಗೊತ್ತಿಲ್ಲ ಅವ್ರು ತಗೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಅಕ್ಕಪಕ್ಕ ಜಮೀನೆಲ್ಲ ಬೇರೆಯವ್ರ ಜಮೀನು ಇದು ಮಧ್ಯದಲ್ಲಿ ಅವ್ರು ಬಿಟ್ಕೊಟ್ಟಿಲ್ಲ. ಆಮೇಲೆ ಸರ್ವೆ ಮಾಡಿಸಿ ಮತ್ತೆ ಅವ್ರು ಸರ್ವೆ ಮಾಡಿಸಿ ಈ ತರ ಫೆನ್ಸಿಂಗ್ ಮಾಡಿಸ್ಕೊಂಡ್ಮೇಲೆ ನೋಡಿ ಈ ಕಡೆ ಕಾಯಿ ಬಿದ್ರು, ಒಳಗಡೆ ಕಾಯಿ ಬಿದ್ರು ಇವ್ರು ಎತ್ಕೊಳ್ಳಲ್ಲ, ಇವ್ರ ತೋಟಕ್ಕೆ ಅವ್ರು ಬರಲ್ಲ. ಎಷ್ಟು ಬೆಳೆ ರಕ್ಷಣೆ ಈಗ ನೋಡ್ಬೋದು, ಒಳ್ಳೊಳ್ಳೆ ಈಗ ಹೊಸಿ ಸಸಿಗಳು ನೆಟ್ಟಿದ್ದಾರೆ, ಎಷ್ಟು ರಕ್ಷಣೆ ಇದೆ, ಒಂದು ಗಿಡ ಕೂಡ ಫೇಲ್ ಆಗಿಲ್ಲ ಸರ್. ಯಾಕೆಂದ್ರೆ ಯಾವುದೇ ರೀತಿ ದನ ಆಗಿರ್ಬೋದು, ಕುರಿಗಳಾಗಿರ್ಬೋದು, ಯಾವುದೇ ರೀತಿ ಮೇವು ತಿನ್ನಲ್ಲ, ಇದ್ರೊಳಗೆ ಹೋಗಿ ಮೇಯಲ್ಲ ಸರ್. ಯಾಕಂದ್ರೆ ಒಂದ್ಸತಿ ಗಿಡ ಬೀಗ ಹಾಕೊಂಡು ಹೋಗ್ತಂದ್ರೆ, ಗೇಟ್ ಬೀಗ ಹಾಕೊಂಡು ಹೋಗ್ತಂದ್ರೆ ನಾವು ಬೆಂಗಳೂರಲ್ಲಿ ಮೈಸೂರಲ್ಲಿ ನಮ್ಮ ಗಿಡ ಸೇಫ್ ಆಗಿದೆ ಅಂತ ಅರ್ಥ ಸರ್ ಅಲ್ಲಿಗೆ. ಸರ್, ನಾವು ಒಂದು ಸಣ್ಣ ಹಳ್ಳಿಲಿ ಶುರು ಮಾಡಿದ್ದು, ಇವತ್ತು Karnataka ಎಲ್ಲ ಕಡೆ ನಮ್ದು ಐಶ್ವರ್ಯ ಫೆನ್ಸಿಂಗ್ ಅನ್ನೋದು ನಡೀತಾ ಇದೆ ಸರ್. ಅಂದ್ರೆ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ಥರ ಇದೆ ಅಂದ್ರೆ ದಿನ ದಿನ ಅಂದ್ರೆ ಮೂರ್ನಾಲ್ಕು ಕಡೆ ನಮ್ಮ ವರ್ಕ್ ನಡೀತಾ ಇದೆ. ಅಂದ್ರೆ ಒಂದು ದಿನಕ್ಕೆ ಮೂರ್ನಾಲ್ಕು ಕಡೆ ವರ್ಕ್ ನಡೀತಾ ಇದೆ ಅಂದ್ರೆ ಎಷ್ಟು ಚೆನ್ನಾಗಿ ಅಂದ್ರೆ ಕಸ್ಟಮರ್ ವಿತಿನ್ ಕಾಲ್ ಮಾಡಿದ 2 ಅವರ್ ಅಂದ್ರೆ ಇವತ್ತು ಕಾಲ್ ಮಾಡಿದ್ರೆ ನಾಳೆನೇ ಫೆನ್ಸಿಂಗ್ ಬೇಕು ಅಂತ ಹೇಳಿದ್ರೆ ನಾಳೆನೇ ಫೆನ್ಸಿಂಗ್ ರೆಡಿ ಮಾಡ್ಕೊಡ್ತೀವಿ ಸರ್. ಆ ಥರ ವರ್ಕು ನಮ್ದಿದೆ. ಎಲ್ಲ ಕಡೆ ಆಲ್ಮೋಸ್ಟ್ ಆಲ್ Karnataka ದಲ್ಲಿ ಎಲ್ಲ ಕಡೆನೂ ವರ್ಕ್ ಮಾಡಿದೀವಿ. ದೂರು, ತುಮಕೂರು, ಹಾಸನ, ಈ ಕಡೆ ಬಂದ್ರೆ ಬೆಂಗಳೂರು, ಬೆಂಗಳೂರಿಂದ ಬೆಂಗಳೂರು ಟು ಮೈಸೂರು ಕಡೆ ಸುಮಾರು ಕೊಳ್ಳೇಗಾಲ ಈ ಕಡೆ ಆಲ್ಮೋಸ್ಟ್ ಆಲ್ ತುಂಬಾ ಚೆನ್ನಾಗಿ ವರ್ಕ್ ನಡೀತಾ ಇದೆ ಸರ್. ರೈತರುಗಳೆಲ್ಲ ಆಲ್ಮೋಸ್ಟ್ ಆಲ್ ಈ ಕಡೆ ಎಲ್ಲ ಫೆನ್ಸಿಂಗ್ ಆಲ್ಮೋಸ್ಟ್ ಆಲ್ ಮುಗ್ದೋಗಿದೆ, ಇನ್ನೂ ವರ್ಕ್ಗಳು ಇನ್ನೂ ನಡೀತಾ ಇದೆ ಸರ್. ತುಂಬಾ ಚೆನ್ನಾಗಿ ನಡೀತಾ ಇದೆ ಈ ಕಡೆ ಎಲ್ಲ ಸರ್. ನಮ್ಮ ಲೇಬರ್ ವರ್ಕ್ ಮಾಡಿದ್ರೆ ಯಾವ ರೀತಿ ಇದೆ ಅಂತ ನೋಡಿ, ಕಂಬಗಳು ಯಾವ ರೀತಿ ಶೇಕ್ ಮಾಡಿದ್ರು ಕೂಡ ಶೇಕ್ ಆಗಲ್ಲ ಸರ್. ಅಷ್ಟೊಂದು ಗಟ್ಟಿಯಾಗಿ ಕೂರಿಸಿದ್ದಾರೆ ಸರ್ ಕಂಬಗಳನ್ನ, ಅಷ್ಟೊಂದು ಟೈಟ್ ಮಾಡಿದ್ದಾರೆ. ಮತ್ತೆ ಈ ತಂತಿನೇ ಆಗಿರ್ಬೋದು ಎಷ್ಟು ಟೈಟ್ ಮಾಡಿದ್ದಾರೆ ಮೆಶ್, ಹಿಂಗೆ ಅಲಾಡ್ಸ್ರು ಕೂಡ ಅಲ್ಲಾಡಲ್ಲ ಸರ್ ಇದು. ಯಾಕಂದ್ರೆ ಬೇರೆ ಮೆಶ್ಗಳೆಲ್ಲ ಹಿಂಗೆ ನೇತಾಡ್ತಾ ಇರುತ್ತೆ ನೋಡೋದು, ಎಷ್ಟೊಂದು ಟೈಟ್ ಕಟ್ಟಿರ್ಬೋದು, ಹಿಂಗೆ ಎಳೆದ್ರೇನೆ ಗೊತ್ತಾಗುತ್ತೆ, ಇಲ್ಲಿ ಮುಟ್ಟಿದ್ರೆ ಗೊತ್ತಾಗುತ್ತೆ. ತಂತಿನೂ ಅಷ್ಟೇ ಸರ್, ಟೈಟ್ ಒಬ್ರು ತಂತಿ 4 ಜನ ತಂತಿ ಎಳೆದ್ರೆ ಒಬ್ರು ದಾರ ಕಟ್ತಾರೆ, ಆ ತರ ವರ್ಕ್ ಮಾಡ್ಕೊಂಡು ಹೋಗ್ತಾರೆ ಸರ್ ಇದು. ಸರ್, ಮೆಶ್ಗೂ ಮತ್ತೆ ತಂತಿ ಬೆಲೆಗೂ ತುಂಬಾ ಡಿಫ್ರೆನ್ಸ್ ಇದೆ ಸರ್. ತಂತಿ ಬೆಲೆ ಅಂದ್ರೆ ಇದೇ ಕಂಬನೇ ಇದಕ್ಕೆ ತಂತಿ ಹಾಕಿರ್ತೀವಿ, 3 ಲೈನ್ ಹಾಕಿದೀವಿ, ಅದಕ್ಕೆ 5 ಲೈನ್ ತಂತಿ ಹಾಕೊಡ್ತೀವಿ. ಅದಕ್ಕೆ ಯಾವ್ದಾದ್ರು ಸಣ್ಣ ಪುಟ್ಟ ಪ್ರಾಣಿಗಳು ನುಗ್ಗುತ್ತೆ. ಬಟ್ ಈ ಮೆಶ್ ಹಾಕೋದ್ರಿಂದ ಒಂದು ಮುಂಗುಸಿ ಕೂಡ, ಒಂದು ಚಿಕ್ಕ ಪ್ರಾಣಿ ಕೂಡ ಒಳಗೆ ನುಗ್ಗಲ್ಲ ಸರ್. ಅಷ್ಟೊಂದು ಅದೇ 3 ಇಂಚ್ ಗ್ಯಾಪ್, 2 ಇಂಚ್ ಗ್ಯಾಪ್ ಈ ತರ ಎಲ್ಲ ಮೆಶ್ಗಳು ಹಾಕೊಡ್ತೀವಿ. ಯಾವ್ದೋ ಒಂದು ಸಣ್ಣ ಪ್ರಾಣಿ ಕೂಡ ನುಗ್ಗಲ್ಲ ಸರ್. ನಿಮ್ ಬೆಳೆ ಅಷ್ಟೇ ಸೇಫ್ ಇರುತ್ತೆ ಸರ್. ಇದು ಹಾಕೋದ್ರಿಂದ ನಿಮ್ ಬೆಳೆ ಅಷ್ಟೇ ರಕ್ಷಣೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವು ಜಮೀನುಗಳು ಬಿಟ್ಬಿಟ್ಟು ಬೆಂಗಳೂರಲ್ಲಿ ಇರ್ತೀರಾ, ಇಲ್ಲ ಹೊರಗಡೆ ಔಟ್ ಆಫ್ ಕಂಟ್ರಿಲಿ ಇರ್ತೀರಾ, ಇಲ್ಲ ಔಟ್ ಆಫ್ ಸ್ಟೇಟಲ್ಲಿ ಇರ್ತೀರಾ, ಜಮೀನ್ ಬಿಟ್ಬಿಟ್ಟು ಎಲ್ಲೋ ಇರೋ ಬದಲು ಒತ್ತುವರಿ ಸರ್. ಊರಲ್ಲೆಲ್ಲ ಜಾಸ್ತಿ ಜಗಳ ಆಗ್ತಿರೋದೇ ಒತ್ತುವರಿ ಸರ್. ಒತ್ತುವರಿಯಿಂದ ಜಗಳಗಳಾಗ್ತಿದೆ. ಈ ತರ ನೀವು ಫೆನ್ಸಿಂಗ್ ಮಾಡ್ಬಿಟ್ಟು ಊರ್ ಕಡೆ ಬಂದಾಗ ಈ ತರ ಫೆನ್ಸಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ನಿಮ್ಗೆ ಯಾವುದೇ ರೀತಿ ತಲೆನೋವು ಇರಲ್ಲ ಸರ್. ನೀವು ಅಮೆರಿಕದಲ್ಲಿರಲಿ, ಬೆಂಗಳೂರಲ್ಲಿ, ಮೈಸೂರಲ್ಲಿ, ನಮ್ಮೂರಲ್ಲಿ ಈ ತರ ಜಮೀನು ಫೆನ್ಸಿಂಗ್ ಹಾಕಿದ್ವಿ, ಸೇಫ್ ಆಗಿದೆ ಅಂತಾನೆ ಅರ್ಥ ಸರ್. ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಐಶ್ವರ್ಯ ಫೆನ್ಸಿಂಗ್ ನಾನೇ ಸ್ವತಃ ಮಾತಾಡಿ ನಿಮ್ಮ ಜಮೀನ್ ಹತ್ರ ಬಂದು ಅಳತೆ ಮಾಡಿ ನಿಮ್ಗೆ ಇಷ್ಟೇ ಕಂಬ ಬೇಕು, ಇಷ್ಟೇ ಅಮೌಂಟ್ ಆಗುತ್ತೆ ಅಂತ ಹೇಳಿ ವರ್ಕ್ ಮಾಡ್ಕೊಡ್ತೀನಿ ಸರ್. ಸರಿ, ವರ್ಕ್ ಶುರು ಮಾಡಿದ್ಮೇಲೆ ಇವಾಗ ರೀಸೆಂಟ್ಲಿ ವರ್ಕ್ ತುಂಬಾ ಜಾಸ್ತಿ ಆಗಿದೆ ಸರ್. ಅಂದ್ರೆ ಪ್ರತಿದಿನ 2ರಿಂದ 3 ಆರ್ಡರ್ ಅಂತೂ ಕನ್ಫರ್ಮ್ ಬಂದೇ ಬರ್ತಿದೆ. ಅದೇ ಒಂದು 2 ಡೇಸ್ ಮುಂಚೆನೆ ಕಾಲ್ ಮಾಡಿ ಹೇಳಿದ್ರೆ ನಿಮ್ಗೂ ತುಂಬಾ, ಅಂದ್ರೆ 2 ಡೇಸ್ ನಾವು ಪ್ರಿಪೇರ್ ಆಗಿ
2 ದಿವಸ ಮುಂಚೆ ಮಾಡಿದ್ರೆ ಸೊ
ಕಾಂಟ್ಯಾಕ್ಟ್ 2 ದಿವಸ ಮುಂಚೆ ಮಾಡಿದ್ರೆ ನಾವು ಸ್ವಲ್ಪ ಪ್ರಿಪೇರ್ ಆಗ್ತೀವಿ. ಅಂದ್ರೆ ಒಂದು ಅರ್ಜೆಂಟ್ಲಿ ಮಾಡಿದ್ರೆ ಏನೋ ಒಂದು ಹತಚೂರಿ ಆಗ್ಬೋದಷ್ಟೇ, ಬಟ್ ಪ್ರಿಪೇರ್ ಮಾಡ್ಕೊಂಡು ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ ಸರ್. ನೀಟಾಗಿ ವರ್ಕು ಕೂಡ ನೀಟಾಗಿ ಬರುತ್ತೆ, ಒಂದು ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ನೀಟಾಗಿ ವರ್ಕ್ ಮಾಡಿದ್ರೆ, ಒಂದು ಶಿಸ್ತು ಬದ್ಧತೆಯಿಂದ ವರ್ಕ್ ಮಾಡಿದ್ರೆ ಕ್ವಾಲಿಟಿಲಿ ಅಷ್ಟೇ ಚೆನ್ನಾಗಿ ಬಾಳಿಕೆ ಬರುತ್ತೆ ಸರ್ ಇದು.
ಸರ್, ನಾನು ಕೇಳ್ತಾ ಇರೋದೇನೆಂದರೆ, ಸೊ ಇವಾಗ ರೈತರು ಇವತ್ತು ಫೋನ್ ಮಾಡ್ತಾರೆ ಅಂದರೆ, ಸೊ ಅವ್ರಿಗೆ ಇವಾಗ ಗುಂಡಿ ತೆಗೆಯೋದಾಗಿರ್ಬೋದು, ಕಂಬ ಕೊಡೋದಾಗಿರ್ಬೋದು, ಮತ್ತು ಕೆಲಸನ ಎಷ್ಟು ದಿನದಲ್ಲಿ ಯಾವ ಥರ ಮುಗಿಸ್ಕೊಡ್ತೀರಾ ಸರ್?
ಹಾಂ ಸರ್. ಸರ್, ನೀವು ನಾನು ಕಾಲ್ ಮಾಡಿದ್ರೆ ನಾನೇ ಸ್ವತಃ ನಿಮ್ಮ ಜಮೀನ್ ಹತ್ರ ಬಂದು ಅಳತೆ ಮಾಡಿ ಇಷ್ಟೇ ಕಂಬಗಳು ಬೇಕು, ಇಷ್ಟೇ ಅಮೌಂಟ್ ಬೇಕು ಅಂತ ಸ್ವತಃ ನಾನೇ ತಿಳಿಸ್ಕೊಡ್ತೀನಿ ಸರ್ ನಿಮಗೆ.